ಮನಸಿಂದ ನಾನು ಮಾತಾಡೋದು ಹಾಗೇನೇ ಏನಿದ್ರು ಹಂಗೆ ಹೇಳ್ತೀನಿ ಅದು ಅಷ್ಟೇ ನಮಗೆ ಏನು ಅನಿಸ್ತು ನಾನು ಅದು ಹೇಳಿದೆ ಮತ್ತು ಅಲ್ಲಿ ಮಕ್ಳಿಗೂ ನಾನು ಕೆಲವೊಂದು ತಿಳಿ ಮಾತು ಹೇಳಿದೆ ಏನಂದರೆ ನಮ್ಮ ತಂದೆ ತಾಯಿಗ ನಾವು ಗೌರವ ಕೊಟ್ಟು ನಾವು ಮಾಡ್ಕೊಂಡು ಹೋಗಿಬಿಟ್ರೆ ವೃದ್ಧಾಶ್ರಮಗಳು ಅನಾಥಾಶ್ರಮಗಳು ಅಷ್ಟು ಇರಲ್ಲ ಅಲ್ವಾ ಅದಕ್ಕೋಸ್ಕರ ಮೇಯ್ನ್ ನಾಲೆಡ್ಜ್ ಅನ್ನೋದು ಚಿಕ್ಕ ಮಗುವಿಂದ ಇದ್ದವಾಗೇನೆ ಕಲಿಸ್ಬೇಕು ಹಿರಿಕ್ರ ಗೌರವ ಹೆಂಗೆ ಕೊಡಬೇಕು ದೊಡ್ಡವ್ರಿಗೆ ಗೌರವ ಕೊಡೋದು ಆ ಥರದೆಲ್ಲ ಮನೆಗೂ ಬಂದಿದ್ದರು ಅಲ್ಲಿ ಎಲ್ಲ ದನ ಕರು ಮನೆ ಎಲ್ಲ ತೋರಿಸಿ ಮತ್ತು ಆ ಶೋಗುನು ಹೋಗಿದ್ದೆ ತುಂಬ ಚೆನ್ನಾಗಿ ಅನಿಸುತ್ತೆ ಆ ಪುಟ್ಟ ಮಕ್ಕಳು ಏನು ನಿಷ್ಕಲ್ಮಶವಾದ ಮನ್ಸುಗಳವು ಏನು ಗೊತ್ತಿರೋಲ್ಲ ಹೊರ್ತುರ್ ಮಾಮ ಹೊರ್ತುರ್ ಮಾಮ ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ ಅವ್ರು ಸೋಮವಾರ ಬಂದುಬಿಟ್ರು ವೆಜ್ಜು ಸುಮ್ಮನೆ ಟಿಫನ್ ಮಾಡಿಸಿದ್ದೆ ನೆಕ್ಸ್ಟು ನಮ್ಮ ಹೊಸಕೋಟೆ ಬಿರಿಯಾನಿನೇ ಹುಡ್ಗ್ರಗೆ ಮಾಡಿಸಿ ಒಂದಿನ ನಾನ್ ವೆಜ್ಜು ಕ ಇನ್ವೈಟ್ ಮಾಡಿದ್ದೀನಿ ನಮ್ಮ ಸೂಪರ್ ಸ್ಟಾರ್ ಮಾಡೋಣ ಇಲ್ಲ ಇಲ್ಲ ಅಂದ್ರೆ ದಯವಿಟ್ಟು ನಾನು ಫಸ್ಟು ಹೇಳಿದ್ದೀನಿ ಇವಾಗೂ ಹೇಳ್ತೀನಿ ರಾಜಕೀಯಕ್ಕೆ ನಾನು ಹೋಗಲ್ಲ ಈ ಒಂದು ಪಂಗಡ ಒಂದು ಸಂಘ ಒಂದು ಸಂಸ್ಥೆ ಅಂತ ನಾನು ಸೇರಿಸ್ಬೇಡ್ರಿ ನಾನು ಹಳ್ಳಿ ಕಾರ ನಾನು ತಗೊಂಡಿದ್ದು ನಿಲುವು ಇವತ್ತು ಆ ಬಸಾಪನಗೆ ಮಾಡಿರೋ ಸೇವೆ ಜನಗಳ ಪ್ರೀತಿಗೆ ನಾನು ಆಭಾರಿ ಅಷ್ಟು ಬಿಟ್ಟರೆ ಇಲ್ಲಿ ಬೇರೆ ಏನೂ ಇಲ್ಲ ಒಂದು ಪಕ್ಷ ಅಂತಂದ್ರೆ ಅದು ಅಷ್ಟಕ್ಕೇ ಸೀಮಿತ ಇರ್ತದೆ ಅದಕ್ಕೆ ನಾನು ಒಂದೇ ಒಂದು ಇದಕ್ಕೆ ಸೀಮಿತ ಆಗಕ್ಕೆ ನಾನು ಸಿದ್ಧ ಇಲ್ಲ ಯಾಕಂತಂದರೆ ಲಕ್ಷಾಂತರ ಓಟ್ ಬಂದರೆ ಕೆಲವೊಂದು ಸ್ಥಾನಗಳಿಗೆ ಅಷ್ಟು ಸಾಕಾಗಿರ್ತದೆ ಇಲ್ಲಿ ಕೋಟ್ಯಾಂತರ ಪ ಕೋಟ್ಯಾಂಥ ಜನದ್ದು ಓಟ್ ತಗೊಂಡು ನಾನು ನಾನು ಅವ್ರಿಗೆ ಏನು ನ್ಯಾಯ ದೊರೆಸ್ದಂಗೆ ಆತ ಇದೆ ಅದಕ್ಕೆ ನಾನು ದಯವಿಟ್ಟು ನಾನು ರಾಜಕೀಯಕ್ಕೆ ಯಾವುದೇ ಕಾರಣಕ್ಕೂ ಬರೋಲ್ಲ ಅದು ಇವತ್ತಲ್ಲ ಇನ್ನು ಹತ್ತು ವರ್ಷ ಆಗಲಿ ನಾನು ಬರೋಲ್ಲ ಸುಮಾರು ಜನ ಹೇಳ್ತಾರೆ ನಿಮ್ಮಂಥವ್ರು ಬರಬೇಕು ಮಾಡಬೇಕು ಅಂತ ಬಟ್ ನಮಗೆ ಒಳ್ಳೆ ಕೆಲಸ ಮಾಡಬೇಕಂದ್ರೆ ಅಲ್ಲೇ ಇದ್ದು ಮಾಡಬೇಕು ಅನ್ನೋದೇನೂ ಇಲ್ಲ ಭಗವಂತನ ಸಹಕಾರ ಏನೋಣ ನಾನು ರಾಜಕೀಯಕ್ಕೆ ಅಂತೂ ಬರೋಲ್ಲ ಗಿಫ್ಟ್ ಸರ್ ಇಲ್ಲ ಗಿಫ್ಟ್ ಏನೋ ತಗೊಂಡೋಗಿರಲಿಲ್ಲ ಕೇಕ್ ತಗೊಂಡೋಗಿದ್ದೆ ಆಮೇಲೆ ಆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಗೆ ಅಷ್ಟು ಸಮಯ ಕೊಟ್ಟಿದ್ದೆ ಒಂದು ನಿಮಗೆ ಗೊತ್ತಿರ್ಬೋದು ಎಷ್ಟು ಜನ ಇರ್ತಾರೆ ಅಂತ ತುಂಬ ಚೆನ್ನಾಗಿ ನಮ್ಮನ್ನು ಕರ್ಕೊಂಡ್ರು ಒಳ್ಳೆ ಇದಿತ್ತು ತನಿಷಾ ಮೇಡಮ್ ಅವರು ಇದು ಕೊಟ್ಟಿದ್ದಾರೆ ವടുതೂರ್ ಅವರು ನನಗೆ ನಾವೆಲ್ಲ ನೀವು ಪ್ರೊಡ್ಯೂಸ್ ಮಾಡ್ತೀರಾ ಅಂತೀವಿ ಅವರೇ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ನೀವು ಅದರಲ್ಲಿ ಆಕ್ಟ್ ಮಾಡ್ತೀರಾ ಅಂತಾ ಹೇಳಿದ್ರು ನೀವು ಹೇಳಿದಿರಾ ಇನ್ನ ತನಿಷಾ ಕೇಳಿಲ್ಲ ಕೇಳ್ದಾಗ ಹೇಳ್ತೀನಿ ಓಕೆ ಹೇಳಿದ ಹಾಗೆ ಅವರು ಹೇಳಿದ್ರು ಅವರೇ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳ್ರು ಆ ಮಾಡನ್ ಬಿಡ್ರಿ ಅವರಿಗೆ ಹೇಳೋದು ಚನ್ನಾ ಮಾಡೋದು ಚನ್ನಾ

ಅದೆಲ್ಲ ಒಂದು ಸಿನಿಮಾ ರೂಪದಲ್ಲಿ ಅದು ಮೂಡಿ ಬಂದು ಜನಕ್ಕೆ ತಲುಪುತ್ತೆ ಅನ್ನೋದಾದ್ರೆ ಮಾಡನ್ ಬಿಡ್ರಿ ಹೌದೌದೌದು ಅದೇ ರೀತಿನೇನೆ ನಮ್ಮತನ ನಮ್ಮ ಹಳ್ಳಿ ಸೊಗಡು ಅದಕ್ಕಿನ್ನ ಬಹುಮುಖ್ಯ ಏನಂತಾರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಕೊಡಬೇಕು ಅನ್ನೋದ್ರನ್ನ ತೋರಿಸ್ತಕ್ಕಂಥದ್ದು ಆಲ್ರೆಡಿ ಒಂದಷ್ಟು ಡೈರೆಕ್ಟರ್ಸು ಕತೆಗಳು ಬರೆದಿದ್ರಿ ಹೇಳ್ರಿ ಹೇಳಿ ಇಲ್ಲ ನಮ್ಮದು ರೇಸ್ ಮುಗೀಲಿ ಅದಾದ್ಮೇಲೆ ಮಾಡಬೇಕು